Hello friends, hi, welcome to my YouTube channel. ಇವತ್ತು ಟೈಮ್ 4:30ಗೆ ಎದ್ದು ನಾವೆಲ್ಲಿ ಹೊರಟಿದ್ವಿ ಅಂತ ನಿಮ್ಗೆ ಇವಾಗಲೇ ಗೊತ್ತಾಗಿರುತ್ತೆ. ನಮ್ಮ ಫ್ರೆಂಡ್ಸು ನಾವು ಇವಾಗ ರೆಡಿ ಆಗಬೇಕು ಅಂತ ಸ್ನಾನ ಮಾಡಿ ಎಲ್ಲ ಬೆಳಗ್ಗೆ ಬೇಗನೆ ಎದ್ದು ಬಿಳಿಗಿರಿ ರಂಗನ ಬೆಟ್ಟಕ್ಕೆ ಹೋಗಬೇಕು ಅಂತ ಇವಾಗ ಫುಲ್ ರೆಡಿ ಆಗ್ತಿದ್ದೀವಿ. ಬನ್ನಿ, ನಾವು ಹೋಗ್ತಿರೋ ಜರ್ನಿ ಯಾವ ರೀತಿ ಇದೆ ಅಂತ ನಿಮ್ಗೆ ತೋರಿಸ್ತೀನಿ.
ಪ್ರೀತಿಗೆ ಕಣ್ಣಿಲ್ಲ. ಕನ್ನಡಿನೇ ಸಾಚಿಲ್ಲ, ಬಟ್ ನಾ ಚಂದ ಕಾಣಕತ್ತೀನಿ.
ಹಾಗೆ ಹೋಗ್ತಾ ಅಲ್ಲೇ ಮದ್ದೂರಲ್ಲಿ ನಾವು ಟಿಫಿನ್ ಮಾಡ್ಕೊಂಡು ಹೋಗ್ಬೇಕು ಅಂತ ಹೇಳಿ ಟಿಫಿನ್ ಮುಗಿಸ್ಕೊಂಡು ಮತ್ತೆ ಮುಂದೆ ಹೊರಟ್ವಿ. ಅಂತೂ ಜರ್ನಿ ಮುಗಿಸಿ ಇವಾಗ ನಾವು BR ಹಿಲ್ಸ್ನ ತಲುಪಿ ಒಳಗಡೆ ಹೋಗಬೇಕಾದ್ರೆ ಇನ್ಸ್ಟ್ರಕ್ಷನ್ಸ್ ಸ್ವಲ್ಪ ಕೊಟ್ಟು ಅಲ್ಲಿರೋ ಸ್ವಾಮೀಜಿ ಆರತಿ ಮಾಡಿ ಒಂಚೂರು ಪ್ರಸಾದನ ಕೊಟ್ಟು ಒಳಗೆ ಎಂಟ್ರಿ ಮಾಡಿದ್ವಿ. ಬನ್ನಿ, ಒಳಗಡೆ ಯಾವ ರೀತಿ ಇದೆ ಅಂತ ತೋರಿಸ್ತೀನಿ. ಒಳಗಡೆ ಕಾಡಲ್ಲಿ ನಾವು ಎಂಟ್ರಿ ಆದ ತಕ್ಷಣ ಅಲ್ಲಿರೋ ಇನ್ಸೆಕ್ಟ್ಸ್ ಎಲ್ಲ ಸೌಂಡ್ಸ್ ತುಂಬ ಆಗ್ತಿತ್ತು. ನೋಡಿ, ಇದೆಲ್ಲ ಅದೇ ಸೌಂಡು. ಯಾವ ರೀತಿ ಮರದಲ್ಲಿ ಅಲ್ಲಿ ಇಲ್ಲಿ ಕುಂತು ಜೀ ಅಂತಿರ್ತವೆ ಅವೆಲ್ಲ ಸೌಂಡ್ ಫುಲ್ ಹೊಸ ಫೀಲ್ ಅನ್ನಿಸ್ತು ನಮ್ಗೆ ಕೇಳಬೇಕಾದ್ರೆ. ಹಾಗೆ ಮುಂದೆ ಹೋದರೆ ನೆಲದ ಮೇಲೆ ಫುಲ್ ಚಿಟ್ಟೆಗಳು ಹಾಸ್ದಂಗೆ ಆಗಿಬಿಟ್ಟಿತ್ತು. ಅದನ್ನ ನೋಡಿ ಫುಲ್ ಖುಷಿ ಆಯಿತು. ಹಾಗೆ ಮುಂದ್ಗಡೆ ಹೋಗ್ತಾ ಹೋಗ್ತಾ ನದಿ ನೀರು, ಬೆಟ್ಟ, ಆ ಕಡೆ ಮುಂದೆ ಜಿಂಕೆ ಇದೆ ಅಂತ ಹೇಳಿದ್ರು, ಬಟ್ ಆ ಜಿಂಕೆ ಇರಲಿಲ್ಲ. ಮುಂದ್ಗಡೆ ಹಾಗೆ ಹೋದಾಗ ನಮ್ಗೆ ಒಂದ್ಸರಿ ನವಿಲು ಸಿಕ್ತು ನೋಡೋಕ್ಕೆ, ನಮ್ಮ ಮುಂದೆ ಹಾರಿ ಹೋಯಿತು. ಅದು ತುಂಬ ಖುಷಿ ಅನ್ನಿಸ್ತು ನೋಡಿದ್ದನ್ನೆಲ್ಲ.
ಹಾಗೆ ಪ್ರಕೃತಿನ ಸವಿತಾ ಸವಿತಾ ನಾವು ಮಾತೆ ಕಡಿಮೆ ಮಾಡಿ ಜಸ್ಟ್ ನೋಡ್ತಾ ಹೋಗ್ತಿದ್ವಿ. ಬಂದ್ವಿ. ಇವಾಗ ಬಿಳಿಗಿರಿ ರಂಗನ ಬೆಟ್ಟ, ಬಿಳಿಗಿರಿ ರಂಗನಾಥ ಸ್ವಾಮಿ ದೇವಸ್ಥಾನ ಇದೆ, ಅಲ್ಲಿ ಕಾಣಿಸ್ತಿದೆಯಲ್ಲ ಅದು. ಇವಾಗ ಸ್ವಲ್ಪ ಮೇಲ್ಗಡೆ ಹೋಗಿ ನಾವು ದರ್ಶನ ಮಾಡ್ಕೋಬೇಕು. ಮೇಲ್ಗಡೆಯಿಂದ ಯಾವ ರೀತಿ ವ್ಯೂ ಕಾಣಿಸುತ್ತೆ ಬೆಟ್ಟದ್ದು ಅಂತ ನಿಮ್ಗೆ ತೋರಿಸ್ತೀನಿ ನೋಡಿ. ಇಲ್ಲಿ ತುಂಬ ಚೆನ್ನಾಗಿತ್ತು, ನಾವಂತೂ ಫುಲ್ಲು ಖುಷಿ ಆಯಿತು ನೋಡಿ. ಹಾಗೆ ಮೇಲ್ಗಡೆ ಹೋಗಿ ಕಾರ್ನ ಒಂದು ಕಡೆ ಪಾರ್ಕ್ ಮಾಡಿ ಹೋಗಿ ದರ್ಶನ ಮಾಡಬೇಕು ಅಂತ ಹೊರಟ್ವಿ.
ಬಿಂದು ನಾವು ಆ ಕಡೆ ಬೀದಿಯಿಂದ ಆ ಕಡೆ. ಹ್ಞೂ.
ಹಾಗೆ ಬಿಳಿಗಿರಿ ರಂಗನಾಥ ಸ್ವಾಮಿ ದೇವಸ್ಥಾನದಲ್ಲಿ ದರ್ಶನ ಮುಗಿಸ್ಕೊಂಡು ನಾವು ನೆಕ್ಸ್ಟು ಗಗನಚುಕ್ಕಿ ಮತ್ತು ಭರಚುಕ್ಕಿ ಜಲಪಾತನ ನೋಡಬೇಕು ಅಂತ ಅಂದ್ಕೊಂಡು ಹೊರಟ್ವಿ.
ನನ್ನ ಎಂಗೇಜ್ಮೆಂಟ್ ಆಗೋದು ಇವಾಗ. ನೀನಾ?
ಹಾಗೆ ಒಳಗಡೆ ಗಗನಚುಕ್ಕಿ ಜಲಪಾತಕ್ಕೆ ನಾವು ಇವಾಗ ಎಂಟ್ರಿ ಮಾಡ್ತಿದ್ದೀವಿ.
ನೋಡೋದಷ್ಟೇನಾ? ಏನು ಹೇಳೋದು ಅಷ್ಟೇ, ಅಡ್ಡಾಡ್ತೇನೆ. ಅಯ್ಯೇ.
ವಾವ್.
ಗಗನಚುಕ್ಕಿ ಬರ. ಏನ್ ಗೊತ್ತಾ, ಇವಾಗಿನ ಪ್ಲೇಸಸ್ ಹೆಂಗಂದ್ರ ಎಲ್ಲೂ ನೋಡಕ್ಕೆ ಬಿಡಲ್ಲ ಯಾರು. ಹಿಂಗ್ ಇಳಿದು ಆಟ ನೋಡೋದು.
ಪೂಜಾ, ಕಾವೇರಿ ನದಿ ನೋಡಿದು.
ಹಾ, ನೋಡತ್ತೀನಿ.
ಅದಕ್ಕೇನ್ ಮಾಡ್ತೀನಿ ನಾನು ತಗೋ. ನಿನ್ನಯ ಸ್ಪರ್ಶ ತಂದ ಹರ್ಷದ ಬಂತು ನನ್ನ ಹೃದಯ. ಅಬ್ಬಾ, ಕೆಳಗಡೆ ಇಳಿದು ಜಲಪಾತ ನೋಡಬೇಕು ಅಂತ ಎಷ್ಟು ಖುಷಿ ಇತ್ತು. ಇಳಿದಷ್ಟು, ಕೆಳಗೆ ಹೋಗಿ ನೋಡಿದಷ್ಟು ಖುಷಿ ಮೇಲ್ಗಡೆ ಏರಿ ಬರಬೇಕಾದ್ರೆ ಇರಲಿಲ್ಲ. ಹಾಗೆ ಏರಿ ಒಂದು ಎಳನೀರನ್ನ ಕುಡ್ಕೊಂಡು ವಾಪಸ್ಸು talakudu ಹೋಗಬೇಕು ಅಂತ ಅಂದ್ಕೊಂಡು ಇವಾಗ ಈ ಕೋತಿಗಳ ಜಗಳ ಸ್ವಲ್ಪ ನೋಡಿ ಹೊರಟಿದ್ವಿ. ಬನ್ನಿ, ನಾವು ಯಾವ ರೀತಿ ನಮ್ಮ ಜರ್ನಿ ಇದೆ ಅಂತ ತೋರಿಸ್ತೀನಿ. ಅದೇನೋ ಹೇಳ್ತಿದ್ವಿ ನಾವು ಇನ್ಸ್ಟಾಗ್ರಾಮ್ದಲ್ಲಿ ಕೇಳ್ತಿದ್ವಿ, ನಾವು ಹೋಗ್ತಿರೋ ಡೆಸ್ಟಿನೇಷನ್ಗಿಂತ ದಾರಿನೇ ತುಂಬ ಚೆನ್ನಾಗಿರುತ್ತೆ ಅಂತ. ಅದೇ ರೀತಿ ನಮಗೂ ದಾರಿನೇ ಇಷ್ಟ ಆಯಿತು. ಇವಾಗ talakuduಗೆ ಬಂದ್ವಿ. ಇದೇ talakudu. ಎಲ್ರೂ ವೀಕೆಂಡ್ ಇರೋದ್ರಿಂದ ಇಲ್ಲೇ ಬಂದು ಎಂಜಾಯ್ಮೆಂಟ್ ಮಾಡ್ತಿದ್ದಾರೆ ಅಂತ ನೋಡಿ ನಾವು ನೋಡಿ, ಮೇಲ್ಗಡೆ ಮೋಡ, ಕೆಳಗೆ ಬೆಟ್ಟ, ಕಾಡು, ಅದ್ರ ಮಧ್ಯೆ ನೀರು ಎಲ್ಲ. ಎಷ್ಟು ಚಿಕ್ಕದಾಗಿ ಮನುಷ್ಯರು ಎಷ್ಟು ಚಿಕ್ಕದಾಗಿ ಕಾಣಿಸ್ತಿದ್ದಾರೆ. ವಿಡಿಯೋದಲ್ಲಿ ಅಷ್ಟೆಲ್ಲ ಕ್ಲಿಯರ್ ಕಾಣಿಸ್ತಿಲ್ಲ, ಬಟ್ ಆ್ಯಕ್ಚುಲಿ ತುಂಬ ಚೆನ್ನಾಗಿತ್ತು. ನಾವಂತೂ ಫುಲ್ ಎಂಜಾಯ್ ಮಾಡಿದ್ವಿ. ಹಾಗೆ ನಾವು ಫ್ರೆಂಡ್ಸ್ ಎಲ್ಲ ತೆಪ್ಪದಲ್ಲಿ ಹೊರಟ್ವಿ. ಒಂದು ನೋಡಿ, ನೀರೆಲ್ಲ ಎಷ್ಟು ತಿಳಿಯಿತ್ತು. ನಾವು ಅದರಲ್ಲಿ ಆಟ ಆಡಿ ಫುಲ್ ಖುಷಿ ಆಯಿತು, ನಾವು ನಮ್ಮ ಫ್ರೆಂಡ್ಸ್ ಎಲ್ಲ.
ಇನ್ನೊಂದ್ ಸ್ವಲ್ಪ ಮೇಲೆ. ಹಾ, ಹಂಗೆ ಬರ್ಲಿ. ಸಾಕು.
ತೆಪ್ಪದಲ್ಲಿ ತಿರುಗಿಸ್ಬೇಕಾದ್ರೆ ನಮ್ಮ ಫ್ರೆಂಡಿಗೆ ಫುಲ್ ತಲೆ ಸುತ್ತು ಬಂತು. ಅದಾದಮೇಲೆ ನಾವು ಒಂಚೂರು ಮುಖ ಎಲ್ಲ ತೊಳ್ಕೊಂಡು ನೆಕ್ಸ್ಟ್ ಊಟಕ್ಕೆ ಹೋಗ್ಬೇಕಂತ ಹೊರಟ್ವಿ. ಅಲ್ಲೇ ಸ್ವಲ್ಪ ಊಟ ಮಾಡಿಕೊಂಡು, ತುಂಬ ಸೆಕೆ ಇರೋದ್ರಿಂದ ಒಂದು ಕಡೆ ತೋಟದಲ್ಲಿ ನಿಂತು ಒಂಚೂರು ಆರಾಮಾಗಿ ಟೈಮ್ ಸ್ಪೆಂಡ್ ಮಾಡಿ.
ಹಾಗೆ ಹೋಗ್ತಾ ದಾರಿಲಿ ರಾವಳೇಶ್ವರ ದೇವಸ್ಥಾನ ಅಂತ ಕಾಣ್ತು. ಹಾಗೆ ಸ್ವಲ್ಪ ದರ್ಶನ ಮಾಡಿಕೊಂಡು ಹೋಗಬೇಕು ಅಂತ ಹೋಗಬೇಕಾದ್ರೆ ಮಾವಿನ ಹಣ್ಣು ಕೂಡ ಎಲ್ಲ ನಮಗೆ ತೋಟದಲ್ಲಿ ಕಾಣಿಸ್ತಿತ್ತು. ಅದನ್ನೆಲ್ಲ ನೋಡಿಕೊಂಡು ದರ್ಶನ ಮುಗಿಸ್ಕೊಂಡು ಹಾಗೆ ವಾಪಸ್ ಹೊರಟ್ವಿ. ನೋಡಿ, ಇದೇ ರಾವಳೇಶ್ವರ ದೇವಸ್ಥಾನ.
ಯವ್ವ ಅಶ್ವಿನಿ, ಹೆಂಗ್ ತಿರ್ಸಿದ್ರು ತಲಿ ಒಂದ್ ಸರ್ತಿ ರಮ್ ಅಂತ ತಿರುಗಿ.
ಅಲ್ಲಿ
ಅಲ್ಲಿ ಇದಾವಲ್ಲ ಅಣ್ಣ, ನಿಂದ್ರಣ, ನಾಲ್ಕು ತೊಗೊಂಡು ಬಂದ್ಬಿಡ್ತೀನಿ ಜಲ್ದಿ ಮಾರ್ಕೆಟಿಗೆ. ನಾಲ್ಕು.
ಹಾಗೆ ಅಲ್ಲಿ ತೋಟದಲ್ಲಿರೋ ನಾಲ್ಕು ಮಾವಿನ ಹಣ್ಣು ಹರ್ಕೊಂಡು ಮುಂದೆ ಬೆಂಗ್ಳೂರಿಗೆ ಹೊರಟ್ವಿ ಇವಾಗ. ಹಾಗೆ ಬೆಂಗಳೂರು ರೀಚ್ ಆದಮೇಲೆ ಆರ್ಟ್ ಆಫ್ ಲಿವಿಂಗ್ಗೆ, ಶ್ರೀ ರವಿಶಂಕರ್ ಗುರೂಜಿಯವರ ಆರ್ಟ್ ಆಫ್ ಲಿವಿಂಗ್ಗೆ ಭೇಟಿ ನೀಡಿ ಅಲ್ಲಿ ಒಂಚೂರು ಸ್ನ್ಯಾಕ್ಸ್ನೆಲ್ಲ ತಿಂದು ಅವರ ಒಂದೆರಡು ಮಾತುಗಳನ್ನ ಕೇಳಿ ನೆಕ್ಸ್ಟ್ ಸಾಯಂಕಾಲವರೆಗೂ ಅಲ್ಲಿ ಟೈಮ್ ಸ್ಪೆಂಡ್ ಮಾಡಿ ಹೋಗಬೇಕು ಅಂತ ಒಳಗೆ ಎಂಟ್ರಿ ಆದ್ವಿ. ನಾವು ಹೋದಾಗ ಒಂದು 6:30 ಆಗಿತ್ತು, ಇನ್ನೂ ಕತ್ಲಾಗಿರಲಿಲ್ಲ. ಆವಾಗಿನ ವ್ಯೂ ಈ ಥರ ಇತ್ತು. ನೆಕ್ಸ್ಟು ನಿಮಗೆ ನೈಟ್ ನೋಡಿ, ನೈಟೆಲ್ಲ ಲೈಟ್ಸ್ ಹಾಕಿ ಆರ್ಟ್ ಆಫ್ ಲಿವಿಂಗ್ನ ಎಷ್ಟು ಡೆಕೋರೇಟಾಗಿ ತೋರಿಸ್ತಿದ್ರು ಅವರು. ಹಾಗೂ ಫುಲ್ ಎಂಜಾಯ್ ಮಾಡಿ ಮುಗಿಸ್ಕೊಂಡು ಇವಾಗ ನಾವು ಬೆಂಗ್ಳೂರಿಗೆ ಹೋಗಬೇಕು ಅಂತ ಹೊರಟ್ವಿ. ಇವಾಗ PGಗೆ ಹೋದರೆ ಸಾಕು ಅಂತ ಫುಲ್ ಸುಸ್ತಾಗಿತ್ತು. ಏನಿಲ್ಲ, ಒಂದು ದಿನಕ್ಕೆ ನಾಲ್ಕು ಜಾಗ ನಾವು ತಿರುಗಿದ್ವಿ. ಬಾಯ್ ಗೈಸ್, ನಿಮಗೆಲ್ಲ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಹೀಗೆ ನೋಡ್ತಾ ಇರಿ ನನ್ನ ವೀಡಿಯೋಸ್ನ, ಇದೇ ರೀತಿ ಮಾಡ್ತಾ ಇರ್ತೀನಿ. ಬಾಯ್ ಬಾಯ್.